ಎಲ್ರಿಗೂ ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಇವತ್ತು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಹರಕಂಚಿ ಎಂಬ ಗ್ರಾಮದಲ್ಲಿದ್ದೀವಿ. ಸೊ ಪ್ರಗತಿಪರ ರೈತರಾಗಿರುವಂತ ದೇವೇಂದ್ರ ಡಂಗೂರ್ಗೌರ್ ಅವ್ರ ಹೊಲದಲ್ಲಿದ್ವಿ. ನಾವು ಇವತ್ತು ಇವ್ರ ಹೊಲಕ್ಕೆ ಏನಕ್ಕೆ ಬಂದಿದೀವಪ್ಪ ಅಂತಂದ್ರೆ, ಇವ್ರೀಗ ಒಂದು ವಾರದ ಹಿಂದ್ಗಡೆ ಟಾಟಾ ಮೆಟ್ರಿ ಪ್ಲಸ್ 2,4-D combination ಮಾಡಿ ಕಬ್ಬಿಗೆ ಸಿಂಪಡಣೆ ಮಾಡೋಗೋಸ್ಕರ ನಾವು ಔಷಧಿಯನ್ನು ನೀಡಿದ್ವಿ. ಇವರು ಔಷಧಿ ಮಾಡಕ್ಕಿಂತ ಮೊದಲು ಯಾವ ತರ ಹುಲ್ಲು ಈ ಹೊಲದಲ್ಲಿತ್ತು, ಈಗ ಹೊಡೆದ ತಕ್ಷಣ ಯಾವ ತರ ಹುಲ್ಲು ಹೋಗಿದೆ ಎಂಬುದ ನಮ್ಮ ರೈತರಿಂದ ನಾವು ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನೀವು ಕಬ್ಬಿನ ಔಷಧಿ ಹೊಡೆಯಕ್ಕಿಂತ ಮೊದಲು ಯಾವ ರೀತಿ ನಿಮ್ಮ ಹೊಲದಲ್ಲಿ ಹುಲ್ಲಿತ್ತು ಎಂಬುದ ನೀವು ಸ್ವಲ್ಪ ರೈತರಿಗೆ ತಿಳಿಸ್ಕೊಡಿ.
ಇದು ಕಬ್ಬ ಹಚ್ಬೇಕಂತ ಮಾಡೇನ್ರಿ. ಹುಲ್ಲಿಗೆ ನೋಡಿ ಕ್ಯಾಸಿ ಇದು ಕಬ್ಬ ಆಗ್ಲಾರ್ದನು ಪರವಾಗಿಲ್ಲ, ಹುಲ್ಲು ಹೋಲಿ ಅಂತ ಹೇಳಿ ತಂದು ಹೊಡೆದೇನ್ರಿ ಧೈರ್ಯದಿಂದ.
ಹಾ ಹಾ
ಅದೆಲ್ಲ ಗ್ಯಾರಂಟಿ 100ಕ್ಕೆ 100 ಸಕ್ಸಸ್ ಮಾಡ್ಯದ್ರಿ. ಸರಿಯಾಗಿ ಮಾಡ್ಯದ್ರಿ, ಸರಿಯಾಗಿ.
ಸಕ್ಸಸ್ ಮಾಡ್ಯಾರ. ಅಂದ್ರೆ ನೀವು ನಿಮ್ಮಲ್ಲಿ ಹುಲ್ಲು ಬಹಳಷ್ಟು ಆಗಿತ್ರಿ?
ಭಾಳ ಆಗಿತ್ರಿ, ಭಾಳ ಆಗಿತ್ತು ಅನ್ಲಿಕ್ಕೆ ಅದು ಕಬ್ಬೆ ಆಗಲ್ಲ ಅಂದಪ್ಲೆ ಇತ್ತು.
ಹಾಗಾಗಲ್ಲ ಅಂದಪ್ಲೆ.
ಈ ಎಣ್ಣೆ ಹೊಡೆದ ಬಳಕ 100ಕ್ಕೆ 100 ಇದ್ರಾಗ ನಾ ಮಾಡಿ ಉಣ್ತೀನಿ ಅಂಬದು ಈಗ ಧೈರ್ಯ ಬಂದದ್ರಿ.
ಅಂದ್ರೆ ನೀವು ಹೊಡೆದ ತಕ್ಷಣ ಎಲ್ಲಾ ರೀತಿ ಹುಲ್ಲೋಗ್ಯದ.
ಎಲ್ಲಾ ರೀತಿ ಹುಲ್ಲು ಹೋಗ್ಯದ, ಚಜ್ಜದ ಹುಲ್ಲು ಒಂದು ಹೋಗಿಲ್ಲ ನೋಡ್ರಿ ಇದ್ರಾಗ.
ಅಡಿ ಸಜ್ಜೆ ಯಾವ್ದರಿಂತನೂ ಹೋಗಲ್ರಿ.
ಅಡಿ ಚಜ್ಜ ಹೋಗಂಗ್ ಕಾಣಲ್ಲ.
ನಿಮ್ಗ ಕರ್ಕಿ, ಸಿಂಪ್ರೇಟೆ, ಕಾಂಗ್ರೆಸ್ ಅಂದ್ರ ಅಗಲ ಜಾತಿ ಹುಲ್ಲಿನ ಜಾತಿ ಎಲ್ಲ ರೀತಿ ಹುಲ್ಲೋಗ್ಯಾವ.
ಎಲ್ಲ ಹುಲ್ಲು ಹೋಗ್ಯದ, ಎಲ್ಲ ಹುಲ್ಲು ಹೋಗ್ಯದ್ರಿ, ಎಲ್ಲ ಹುಲ್ಲು ಹೋಗ್ಯದ್ರಿ, ಎಲ್ಲ ಹುಲ್ಲು ಹೋಗ್ಯದ್ರಿ.
ಸೊ ರೈತ ಬಾಂಧವ್ರೆ, ನೀವು ನೋಡ್ಬೋದು ಇಲ್ಲಿ ಅವರು ಹೊಡೆದಿರುವಂತ ಹುಲ್ಲು ಯಾವ ತರ ಬುಕ್ಣಿ ಆಗಿದೆ ಅಂತ ಹೇಳಿ. ಆ ಕಡೆ ಕೆಳಗೆಲ್ಲ ನೋಡ್ಬೋದು. ಇವತ್ತು ಹೆಂಗಪ್ಪ ಅಂತಂದ್ರ.